ಮದುವೆ ರಿಸೆಪ್ಷನ್ ಹಾಗೂ ಸಾಮೂಹಿಕ ವಿವಾಹ ಸಿರಾಜ್ ಶೇಖ್ ಅವರ ಮಗ, ಎರಡನೇ ಮಗ, ಕೊನೆ ಮಗ ಸೈಯದ್ ಸೈಫ್ ಅಲಿ ಶೇಖ್, ಸೈಯದ್ ಅಲಿ ಶೇಖ್ ಅಲ್ಲ, ಸೈಫ್ ಅಲಿ ಶೇಖ್, ಸೈಫ್ ಅಲಿ ಶೇಖ್ ಕೂತು. ಮತ್ತೆ ಸೈಯದ್ ಖತೀಜಾ ಅರ್ಷಿಯಾ ನಮ್ಮ ರಾಮನಗರದವರು. ಇವರ ವಿವಾಹ ಈಗಾಗಲೇ ಆಗಿದೆ. ಇದು ಆರ್ತಕ್ಷತೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಧರ್ಮಗಳ ಗುರುಗಳೇ, ನೀನೇಕೆ ಕೂತಿದ್ಯಾ? ಅಲ್ಲಿ ಕೂತ್ಕೋ. ಪೂಜ್ಯ ಸ್ವಾಮೀಜಿಯವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಮತ್ತೆ ವಧುವರರಿಗೆ, ಸಾಮೂಹಿಕ ವಿವಾಹದ ವಧುವರರು ಮತ್ತೆ ಸಿರಾಜ್ ಶೇಖ್ ಅವರ ಮಗ ಮತ್ತು ಸೊಸೆ, ಆ ವಧುವರರು ಅವರೆಲ್ಲರಿಗೂ ಈಗಾಗಲೇ ಆಶೀರ್ವಾದ ಮಾಡಿದ್ದಾರೆ. ಮಾಡಿದ್ರ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಳ್ಳಾರಿ ಮತ್ತು ವಿಜಯನಗರ ಎರಡೂ ಜಿಲ್ಲೆಗಳ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರ, ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಶ್ರೀ ತುಕಾರಾಮ್ ಅವರ, ನನ್ನ ಹೆಸರು ಮರ್ತದೆ, ನಸೀರ್ ಅಹಮದ್ ಅವರ, ಮಾಜಿ ಸಚಿವರಾದಂಥ ಪರಮೇಶ್ವರ್ ಅವರ, ಶಾಸಕರಾದಂಥ.